ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಎಲ್ಲಪ್ಪ ಇದ್ದೀವಿ ಅಂದ್ರೆ Chickpet ಮೈನ್ ರೋಡಲ್ಲಿರುವಂತಹ PVR silk exact opposite ಅಲ್ಲಿ ನಮಗೆ ಸಿಗುವಂತದ್ದೇ ಬಂದ್ಬಿಟ್ಟು Rajatha Complex ಅಂತ. ಈ ಕಾಂಪ್ಲೆಕ್ಸ್ ಒಳಗಡೆ ನಿಮಗೆ ಸಿಗುವಂತದ್ದೇ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು ಸೂಪರ್ ಡೂಪರ್ ಅಂಗಡಿ. ಈ ಕಡೆ ಈ ಮೆಟ್ಲುಗಳನ್ನ ನೋಡ್ಕೊಳ್ಳಿ, ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹಾಕೋಬೇಡ್ರಿ. ಇಲ್ಲಿ ಬಂದ್ಬಿಟ್ಟು ನಿಮ್ಮನ್ನ ತುಂಬಾ ಜನ ಮಿಸ್ಗೈಡ್ ಮಾಡ್ತಾರೆ. ಸೊ that ಅದಕ್ಕೇನೆ ನಾನು ನಿಮಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಎಲ್ಲೂ ಮಿಸ್ಗೈಡ್ ಹಾಕೋಗದೆ ಕರೆಕ್ಟ್ ಆಗಿ ನಾನು ತೋರಿಸುವಂತ ಅಂಗಡಿಗೆ ಮಾತ್ರನೇ ವಿಸಿಟ್ ಮಾಡಿ. ಸೊ ಇವ್ರ ಅಂಗಡಿಯ ವಿಶೇಷತೆ ಅಂತ ಏನಪ್ಪಾ ಅಂದ್ರೆ ಇಲ್ಲಿ ನಿಮಗೆ ಕಾಂಜೀವರಂ, ಆರಣಿ, ಧರ್ಮವರಂ, ಸೆಮಿ ಕಂಚಿ ರೇಷ್ಮೆ ಸೀರೆಗಳು, ಎಸ್ಪೆಷಲಿ ಇವಾಗ ಟ್ರೆಂಡ್ ಅಲ್ಲಿರುವಂತಹ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಅಫೋರ್ಡಬಲ್ ಪ್ರೈಸ್ ಸಿಗುತ್ತೆ. ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಫಸ್ಟ್ ಲೆಫ್ಟ್ ತಗೊಂಡ್ರಿ ಅಂದ್ರೆ ಅಲ್ಲೇ ನಿಮಗೆ ಸಿಗುವಂಥದ್ದೇ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರು. ಸೊ ಕತ್ಲೆ ಆಗಿದೆ ಅನ್ಕೊಂಬೇಡಿ, ನಾನು ಬೇಗನೆ ಬಂದು ವಿಡಿಯೋ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಸ್ಟೋರು ತೆಗೆದಿರುತ್ತೆ. ಈ ಕಡೆ ನೀವು ನೋಡ್ತಾ ಇದ್ರ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಸ್ಟೋರ್ ನೇಮು. ತುಂಬಾ ತುಂಬಾ ತುಂಬಾನೇ ಅಫೋರ್ಡಬಲ್ ಅಂಡ್ ಬ್ಯೂಟಿಫುಲ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಸಿಗುತ್ತೆ. 250 ರೂಪಾಯಿಂದ 50,000 ರೂಪಾಯಿ ತನಕ ಸಖತ್ತಾಗಿರುವಂಥ ಸೀರೆಗಳು ಪ್ರತಿದಿನ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತಾ ಇದ್ದೀನಿ. ಇದು ಅಷ್ಟೇ ಹೊಸ ವಿಡಿಯೋನೇ. ಸೊ ನಾನು ನಿಮಗೆ ತೋರಿಸುವಂಥ ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಯಾರು ಬೇಕಾದರೂ ಎಷ್ಟು ಪೀಸ್ ಬೇಕಾದರೂ ತಗೊಳ್ಳಿ ಬನ್ನಿ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಅಪ್ ಟು 50,000 ರುಪೀಸ್, ಒಂದು 50,000 ರೂಪಾಯಿ ಎಲ್ಲಾ ವಿಧವಾದ ಸಾರೀಸ್, ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧದ ಸಾರೀಸ್ ಸಿಕ್ಕತ್ತೆ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕರೀತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಕನ್ಫ್ಯೂಷನ್ ಅಂತೂ 100% ಮಾಡ್ತಾರೆ. ನೀವು ಕನ್ಫ್ಯೂಷನ್ ಆಗ್ತೀನಿ ಅಂದ್ರೆ 100% ಕನ್ಫ್ಯೂಷನ್ ಮಾಡಿ ನಿಮ್ ಮೈಂಡ್ ವಾಶ್ ಮಾಡಿ ಬೇರೆ ಕಡೆ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ. ಹಂಗಾಗಿ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಜೊತೆಗೆ Rajatha Complex ಮೆಟ್ಲು ಹತ್ತೋ ಟೈಮ್ ಕೂಡ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲ ಹತ್ರ ನಮ್ ಶಾಪ್ ಬರಲ್ಲ. ಇದನ್ನ ಒತ್ತಿ ಒತ್ತಿ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬನ್ನಿ, ನಮ್ ಲೊಕೇಶನ್ ಕೂಡ ನೀಟಾಗಿ ತೋರಿಸಿ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಫಸ್ಟ್ ಲೆಫ್ಟ್. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭ ಲಕ್ಷ್ಮಿ ಸಿಲ್ಕ್ಸ್, ಅಂದ್ರೆ ಶುಭ ಲಕ್ಷ್ಮಿ ಸಿಲ್ಕ್ಸ್ ನಮ್ಮ ಶಾಪ್ ನೇಮು. ಯಾವುದೇ ಕಾರಣಕ್ಕೂ ಶುಭ ಯಾಡಿಲ್ಲ ಅಂದ್ರೆ ದಯವಿಟ್ಟು ಹೋಗ್ಬೇಡಿ. ನಮ್ಮ ಅಂಗಡಿ ನೇಮೇ ಶುಭ ಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ತರ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 250 ರೂಪಾಯಿಂದ 1000 ರುಪೀಸ್ ಒಳಗಡೆ ವೆರೈಟೀಸ್ ಏನೇನು ಬರುತ್ತೆ, ಈ ವೆರೈಟೀಸ್ ಎಲ್ಲ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತೀನಿ 250 ರೂಪಾಯಿನಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಇಂದ ಸ್ಟಾರ್ಟ್ ಮಾಡ್ತಾ ಇದೀನಿ.
ಎಸ್.
250 ನಲ್ಲಿ ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಎವ್ರಿ ಟೈಮ್ ಡಿಫ್ರೆಂಟ್ ಆಗಿ ಕೊಡ್ತೀನಿ. ಈ ಸಲ ಕೂಡ ಸಖತ್ತಾಗಿರೋ ಐಟಮ್ ಕೊಡ್ತಾ ಇದೀನಿ ನಾನು ನಿಮ್ಗೆ 250 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್. ಕಲರ್ ಅಂತ ಸಖತ್ತಾಗಿದೆ ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಐಟಮ್ ಸಖತ್ತಾಗಿದೆ.
ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಏನ್ ನೋಡ್ತಾ ಅಂದ್ರೆ ಅದೆಲ್ಲ ಬಂದ್ಬಿಟ್ಟು ಆಬ್ವಿಯಸ್ಲಿ ಸಖತ್ ವರ್ತಿ ಸ್ಯಾರೀಸ್ ಅಂತಲೇ ಹೇಳ್ಬೋದು.
ವೆರೈಟಿ ಅಂತ ಕ್ಲಾಸ್ ಆಗಿದೆ,
ಬರೀ 250 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ ಎಲ್ಲದಕ್ಕೂ ಗ್ಯಾರಂಟಿ ಕೊಡ್ತಾರೆ. ಇನ್ ಕೇಸ್ ಕಲರ್ ಫೇಡ್ ಆದ್ರೂ ಅಥವಾ ಡ್ಯಾಮೇಜ್ ಆಗಿದ್ರು ನೀವು ಡೆಫಿನೆಟ್ ಆಗಿ ಎತ್ಕೊಂಡ್ಬಂದು ಎಕ್ಸ್ಚೇಂಜ್ ಮಾಡ್ಕೊಬೋದು.
ಧಾರಾಳವಾಗಿ
ಕಲರ್ಸ್ ಕಾಂಬಿನೇಷನ್ಸ್ ನೀವು ನೋಡ್ತಾ ಇದ್ರೆ ಎಷ್ಟು ಕಲರ್ಫುಲ್ ಆಗಿದೆ ಅಂತ.
100%.
ನೋಡಿ,
ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟೀಸ್ ಅಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ. ನಮ್ಮ ಮೇಡಮ್ ಹೇಳ್ದಾಗೆ ನಾನು ನಿಮಗೆ ಈ ಸಾರಿ ಕಲರ್ ಹೋದ್ರು ಕೂಡ ರೀಫಂಡ್ ತಗೊಂಡು ಚೇಂಜ್ ಮಾಡಿ ಕೊಡ್ತೀನಿ. ಎಕ್ಸಲೆಂಟ್ ಐಟಮ್, ಬ್ಯೂಟಿಫುಲ್ ಆಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ. 250 ರುಪೀಸ್ ಅಲ್ಲಿ ಬ್ಯೂಟಿಫುಲ್ ಆಗಿದೆ.
ಓಕೆ ಸರ್, 250 ಅಂದ್ರೆ ಕಂಪ್ಲೀಟ್ಲಿ 250 rupees, extra ಚಾರ್ಜಸ್ ಏನು ಮಾಡೋದಿಲ್ಲ.
ಎಲ್ಲ ಎಕ್ಸ್ಟ್ರಾ ಚಾರ್ಜಸ್ ಏನು ಮಾಡಲ್ಲ ಮೇಡಮ್, GST common ಆಗಿ ಬರುತ್ತೆ.
ಒಂದ್ ಸೀರೆ ತಗೊಂಡ್ರು
ಒಂದ್ ಸೀರೆ ತಗೊಂಡ್ರೆ ಇದೇ ಪ್ರೈಸ್ ಕೊಡ್ತೀನಿ, ಸಂತೋಷವಾಗಿ ತಗೊಂಡೋಗಿ. ಇದೇ ಪ್ರೈಸ್, ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡಲ್ಲ.
ಓಕೆ, ಎಲ್ಲಾ ಸೀರೆಗಳು ಅಷ್ಟೇ.
Yes madam, yes madam.
So friends ಕೇಳಿದ್ರಲ್ಲ, ಈ ಸೀರೆಗಳು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್.
ನಾನ್ ನಿಮಗೆ ತೋರಿಸ್ತಾ ಇದೀನಿ 370 ರೂಪಾಯಿನಲ್ಲಿ ಮತ್ತೆ ಇನ್ನೊಂದು ಲೆನಿನ್ ಪ್ರಿಂಟ್ ಅಲ್ಲಿ ಎಕ್ಸಲೆಂಟ್ ಸಾರಿ.
ವಾವ್.
ಇದು 370 rupees madam. Cloth observe ಮಾಡಿ, ಹಾಗೆ ಒಂದೊಂದು ಕ್ಲಾತ್ ಕೂಡ ಸಖತ್ತ ಬರುತ್ತೆ, ವೆರೈಟಿ ಆಗಿದೆ.
ಆಹಾ,
ಆ ಬಟ್ಟೆ ಅಬ್ಸರ್ವ್ ಮಾಡ್ಬೇಕು.
ಎಸ್.
ಈ ಪ್ರಿಂಟ್ ನೋಡಿ ಮೇಡಮ್ ಹೆಂಗಿದೆ, ಚಿಕ್ಕ ಚಿಕ್ಕ ಬಟಾಣಿ ಬುಟ್ಟ ನೋಡಿ, ಒಂದೊಂದು ಬುಟ್ಟನು ಸಖತ್ತಾಗಿದೆ ನೋಡಿ. ಎಲ್ಲ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಈ ಪ್ರಿಂಟ್ ಅಂತ ನೋಡಿ ಹೆಂಗಿದೆ. ಈ ಬಾರ್ಡರ್ ನೋಡಿದ್ರೆ ಒಳ್ಳೆ ಒಂದು 600-700 ರೂಪಾಯಿ ಸೀರೆನಲ್ಲಿ ಏನ್ ಬರುತ್ತೆ ಪ್ರಿಂಟು, ಸೇಮ್ ಅದೇ ತರ ಇದೆಲ್ಲ.
ಹಾ.
ನಿಮ್ಗೆ ರಿಟೇಲ್ ಹೋದ್ರೆ ಪ್ರೈಸ್ ಜಾಸ್ತಿನೇ ಇರುತ್ತೆ. ಆಕ್ಚುಲಿ ನಾನು ಹೋಲ್ಸೇಲ್ ಪ್ರೈಸ್ ಕೊಡ್ತಾ ಇರೋದು ನಿಮ್ಗೆ ಈ ಬೆಲೆನಲ್ಲಿ ಕೊಡ್ತಾ ಇದೀನಿ ನೋಡಿ. ಎಲ್ಲ ಒಂದೊಂದು ಬುಟ್ಟನು ಕೂಡ ಸೂಪರ್ ಬುಟ್ಟ ನೋಡಿ. ಪ್ರಿಂಟ್ ಆಗ್ಬೋದು, ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ ಹೊಸ ಹೊಸ ಪ್ರಿಂಟ್ಗಳು. ಇದೆಲ್ಲ ಬಂದು ನಿಮಗೆ 370 ರೂಪಾಯಿ ಇರುತ್ತೆ. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿರುತ್ತೆ. ಕಲರ್ ಹೋದ್ರು ಕೂಡ ವಾಪಸ್ ನೋಡಿ. ಇದು ಎಲಿಫೆಂಟ್ ಸಖತ್ ಐಟಮ್ ಮೇಡಮ್. ಇದೆಲ್ಲ ಬಂದು ನಿಮಗೆ 370 ರೂಪಾಯಿ ಪ್ರೈಸಿಂಗ್ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, 370 ರುಪೀಸ್ಗೆ ಈ ಸೀರೆಗಳು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ, ಈ ಸಲ ಒಂದು ಲೆನಿನ್ ಪ್ರಿಂಟ್ ಅಲ್ಲಿ ಒಂದು ಸಖತ್ತಾಗಿರೋ ಐಟಮ್ ಕೊಡ್ತಾ ಇದೆ. ಇದು ಆಕ್ಚುಲಿ ಪ್ಯೂರ್ ಲೆನಿನ್ ಮೇಡಮ್. ಇದು ಕ್ಲಾತ್ ಅಬ್ಸರ್ವ್ ಮಾಡ್ಬೋದು ನೀವು, ತುಂಬಾ ಸಾಫ್ಟ್ ಮೆಟೀರಿಯಲ್, ಸಖತ್ತಾಗಿದೆ.
ಹಾ
ನೀವು ಹೆಂಗೆ ಪ್ರೆಸ್ ಮಾಡಿದ್ರು ಸಾರಿ ಹಾಳಾಗಲ್ಲ, ಅಷ್ಟು ಚೆನ್ನಾಗಿರೋ ಸಾರಿ.
ಏನೂ ಆಗಲ್ಲ. ಓಕೆ.
ಇದು ಬಂದು ನಿಮಗೆ 450 ರೂಪಾಯಿನಲ್ಲಿ ಕೊಡ್ತಾ ಇದೀನಿ ಮೇಡಮ್ ಈ ಸಲ.
ವಾವ್.
450 ತಗೊಳ್ಳಿ, ಯಾವ್ದು ಬೇಕು ತಗೊಳ್ಳಿ, ಯಾವ್ದು ಬೇಕು ತಗೊಳ್ಳಿ. ಒಂದಕ್ಕಿಂತ ಒಂದು ಸೂಪರ್ ಐಟಮ್, ಎಕ್ಸಲೆಂಟ್ ಆಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆ. ಕ್ಲಾತ್ ನ ನಾನು ಹೇಳೋದ್ ಬೇಡ, ಬನ್ನಿ ಫೀಲ್ ಮಾಡಿ ಸಾರಿ ಹೆಂಗಿದೆ ಅಂತ ನೀವೇ ಹೇಳ್ರಿ. ಆ ಕ್ಲಾತ್ ಅಂತೂ ಉಟ್ರೆ ಖುಷಿ ಆಗ್ಬಿಡ್ತೀನಿ, ಅಷ್ಟು ಸಾಫ್ಟ್ ಕ್ಲಾತ್ ಇದು. ಮೆಟೀರಿಯಲ್ ಅಂತೂ ತುಂಬಾನೇ ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ, 450 ರೂಪಾಯಿ. ನಿಮ್ಗೆ ಈ 450 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 10% ಡಿಸ್ಕೌಂಟ್ ಅಂದ್ರೆ 10 ಸೀರೆ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್, 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ 15% ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ಒಂದ್ ಸಾರಿ ಗಿಫ್ಟ್. ಇದು ರೆಗ್ಯುಲರ್ ಆಗಿ ಕೊಡ್ತಾ ಇದ್ರೆ ಬನ್ನಿ ತಗೊಳ್ಳಿ. ಆಫರ್ ಅನ್ಕೊಳ್ಳಿ, ವರಮಹಾಲಕ್ಷ್ಮಿ ಆಫರ್ ಸಖತ್ತಾಗಿದೆ, ಬಂದು ಖರೀದಿ ಮಾಡಿ.
ಎಸ್, ಆಬ್ವಿಯಸ್ಲಿ ಇದನ್ನ ಕೇಳಿದ್ರಲ್ಲ ಸರ್, ಇನ್ನೂ ಒಂದು ಡೌಟು, ಲೈಕ್ ಇವಾಗ ಈ ಸೀರೆಗಳೆಲ್ಲ ನಾವು ತಗೋಬೇಕು ಅನ್ಬೇಕಾದ್ರೆ ನಮಗೆ ಈ ಅಡಿಷ್ನಲ್ ಡಿಸ್ಕೌಂಟ್ ಎಲ್ಲ ಹೇಳ್ತಿರಲ್ಲವ್ರಾ?
ಸೂಪರ್ ಐಟಮ್ ನೋಡಿ. ಎಸ್ ಮೇಡಮ್, ಹೌದು.
ಸೊ ಯೂಶಲಿ ಎಷ್ಟೋ ಜನಕ್ಕೆ ಅದೊಂದು ಇರುತ್ತೆ, ಅಕಸ್ಮಾತ್ ನಾವು ಅಂಗಡಿಗೆ ಹೋದಾದ್ಮೇಲೆ 10 ಸೀರೆ ನಾವು ತಗೊಂಡು ಅವ್ರು ಕೊಡದೆ ಹೋದ್ರೆ ಅದೊಂದು ಡೌಟ್ ಇದ್ದೇ ಇರುತ್ತೆ.
ಕೊಡ್ಲಿಲ್ಲ ಅಂದ್ರೆ ಬೈದ್ ಹೊಟ್ಟೋಗ್ಬಿಡ್ರಿ.
ಓಪನ್ ಆಗಿ ಹೇಳ್ತೀನಿ, ಬೈದ್ ಬಿಡ್ರಿ ನೀವು.
ಹ್ಮ್.
ನಾವು ಮಾತಿಗೆ ತಪ್ಪಲ್ಲ, ಮಾತ್ ಕೊಟ್ರೆ ಮುಗೀತು. ನಾವು ಗೌಡ್ರು, ಯಾವುದೇ ಕಾರಣಕ್ಕೂ ಮಾತಿಗೆ ತಪ್ಪಲ್ಲ, ಮಾತ್ ಪ್ರಕಾರ ನಡಿತೀವಿ.
ಹಾ.
ನಮಗೆ ನಿಮ್ಮ ಆಶೀರ್ವಾದ ಬೇಕು. ನೀವು ಬನ್ನಿ, ಸಂತೋಷವಾಗಿ ತಗೊಂಡೋಗಿ.
ಹ್ಮ್.
ಕೊಡ್ಲಂದ್ರೆ ರಾಜಾರೋಷವಾಗಿ ಕೇಳಿ, ಯಾಕಂದ್ರೆ ನೀವು ಕಸ್ಟಮರ್ಸ್, ಕಸ್ಟಮರ್ is king. ನಿಮಗೆ ಕೇಳಕ್ಕೆ ರೈಟ್ಸ್ ಇದೆ.
ಓಕೆ.
ಯಾಕೆ ಕೊಡ್ತಾ ಇಲ್ಲ, ಏನಕ್ಕೆ ಯೂಟ್ಯೂಬ್ ಅಲ್ಲಿ ಹಾಕಿದ್ರಿ ಅಂತ ರಾಜಾರೋಷವಾಗಿ ಕೇಳ್ರಿ.
ಓಕೆ.
ನೀವು ನಾನಿಲ್ಲ ಅಂದ್ರೆ ನಮ್ಮ ಹುಡುಗರು ಇರ್ತಾರೆ, ನಮ್ಮ ಹುಡುಗರ ಹತ್ರ ಕೇಳ್ರಿ, ಮೆನ್ಷನ್ ಮಾಡಿದಾರೆ ಕೊಡಪ್ಪ ಅಂತ ಧೈರ್ಯವಾಗಿ ಕೇಳಿ. ಯಾಕಂದ್ರೆ ನಿಮ್ಗೆ ಆ ರೈಟ್ಸ್ ನಿಮ್ಗಿದೆ, ನೀವು ಧಾರಾಳವಾಗಿ ಕೇಳ್ಬೋದು.
ಓಕೆ. ಸೊ ಫೈನ್, ಕೇಳಿದ್ರಲ್ಲ ಫ್ರೆಂಡ್ಸ್, ಹೌದು, ನೀವೇನಾದ್ರೂ ಅಂಗಡಿಗೆ ಬಂದ್ರಿ ಅಂದ್ರೆ ಮಿಕ್ಸ್ ಮ್ಯಾಚ್ ಮಾಡಿ, ಲೈಕ್ 450 ರೂಪಾಯಿಂದ 50,000 ರೂಪಾಯಿ ತನಕ ಯಾವ ಸೀರೆಗಳಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ನೀವು ಒಂದು 10 ಪೀಸ್ ತಗೊಂಡ್ರಿ ಅಂದ್ರೆ ಇನ್ಸ್ಟೆಂಟ್ ಆಗಿ 10% ಅಡಿಷನಲ್ ಡಿಸ್ಕೌಂಟ್ ಸಿಕ್ಕೇ ಸಿಗುತ್ತೆ.
ಶೋರ್. ನೋಡಿ, ಇದ್ರಲ್ಲಿ ಇನ್ನೊಂದು ವೆರೈಟಿ ಮೇಡಮ್, ಇದು ಸಾಫ್ಟ್ ಸೀಕ್ವೆನ್ಸ್ ಐಟಮ್. ಇದು ಕೂಡ ನಿಮಗೆ 450 ಕೊಡ್ತಾ ಇದೀನಿ. ಇದು ಮೆಟೀರಿಯಲ್ ನಿಮ್ಗೆ ಲಾಸ್ಟ್ ಟೈಮ್ ನಾನು ನಿಮ್ಗೆ ತೋರಿಸಿದ್ದೀನಿ ನೋಡಿ. ಇದಂತೂ ನೋಡಿ, ಹೆಂಗ್ ಬೇಕಂಗ್ ಮಡ್ಚಿ ತಗೊಂಡು ಹಿಂಗ್ ಬಂಡೆ ಮೇಲೆ ಹೋಗಿರಿ, ಏನಾಗಲ್ಲ ಸೀರೆ, ಅಷ್ಟು ಚೆನ್ನಾಗಿದೆ ಸಾರಿ. ಇದು ಕೂಡ 450ನೇ ಮೇಡಮ್, ಖಂಡಿತವಾಗಿಯೂ.
ಓಕೆ. 450, ಸೂಪರ್.
ನೋಡಿ, ಇದು ಕೂಡ 450, 10% ಡಿಸ್ಕೌಂಟ್. ನಾವೇನ್ ಹೇಳಿದೀವಿ ಅದನ್ನ ಕೊಟ್ಟೇ ಕೊಡ್ತೀವಿ ಮೇಡಮ್.
ಹ್ಮ್.
ರಾಜಾರೋಷವಾಗಿ ಕೇಳ್ರಿ ನೀವು, ನಿಮ್ಗೆ ಆ ರೈಟ್ಸ್ ಇದೆ. ನೋಡಿ ಹೆಂಗಿದೆ ಪ್ರಿಂಟ್ ಮೇಡಮ್,
ಹೌದು, ಚೆನ್ನಾಗಿದೆ ಬ್ಲ್ಯಾಕ್ ಕಲರ್ ಸ್ಯಾರಿ.
ಸಖತ್ತಾಗಿದೆ, ಬ್ಯೂಟಿಫುಲ್. ಈ ಕ್ಲಾತ್ ಮೇಡಮ್ ಅಂದ್ರೆ ಉಟ್ಟೋರು ಅಷ್ಟು ಖುಷಿ ಪಡ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್ ಇದು.
ಖುಷಿ ಆಗ್ಬೇಕು.
ತುಂಬಾ ಸಾಫ್ಟ್ ಮೆಟೀರಿಯಲ್, ಉಡೋದಕ್ಕಂತೂ ಸಖತ್ತಾಗಿರುತ್ತೆ, ತುಂಬಾ ಕಂಫರ್ಟಬಲ್ ಆಗಿ ಕೂರುತ್ತೆ ಮೇಡಮ್. ಸ್ಟಾಕ್ ಇದು ವೆರೈಟಿ ಅಂತೂ ಸೂಪರ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 450 ರೂಪಾಯಿ madam, 450, variety of collections.
Super. So friends, ಯಾರಿಗಾದ್ರು ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Next ನಾನೊಂದು ಕಾಪರ್ ಬ್ರೊಕೆಟ್ ಕೊಡ್ತಾ ಇದೀನಿ.
ಓಕೆ.
ಎಕ್ಸಲೆಂಟ್ ಐಟಮ್, ಡಿಫರೆಂಟ್ ಆಗಿದೆ.
ಹಾ ಹಾ.
ಇದ್ರ ಬೆಲೆ ಬಂದು ನಾನ್ ನಿಮಗೆ ಕೊಡ್ತಾ ಇದೀನಿ 500 ರೂಪಾಯಿ, 500 ರುಪೀಸು.
500 ರುಪೀಸ್.
10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್. ಎಕ್ಸಲೆಂಟ್ ಐಟಮ್, ಸೂಪರ್ ಆಗಿದೆ, ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ
ಓಕೆ, ಎಲ್ಲ ಒಂದೇ ಅರ್ಥ ತಾನೆ ಅಂತ ಯೋಚನೆ ಮಾಡ್ತಾರೆ.
ನೋಡಿ. ಎಲ್ಲ ಒಂದೇ ಅರ್ಥ, ವಿಧ ವಿಧವಾಗಿ ಹೇಳೋದಷ್ಟೇ, ಎಲ್ಲ ಒಂದೇ ಅರ್ಥನೇ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಅಂದ್ರಲ್ಲ 500 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಕಾಪರ್ ಬ್ರೊಕೇಟ್ ಸ್ಯಾರೀಸ್ ಅಂತ. ಇದು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರತಿ ಸೀರೆಗಳಿಗೂ ಕೂಡ ನಿಮಗೆ ತುಂಬಾನೇ ಕ್ವಾಲಿಟಿ ಅಂಡ್ ವೆರೈಟೀಸ್ ಇರುತ್ತೆ ಫ್ರೆಂಡ್ಸ್, ಅಂಡ್ ಗ್ಯಾರಂಟಿ ಕೂಡ ಇರುತ್ತೆ. ಇನ್ ಕೇಸ್ ಈ ಸೀರೆಗಳಲ್ಲಿ ಏನಾದರೂ ತೊಂದರೆ ಇತ್ತು ಅಂದ್ರೂ ಕೂಡ ನೀವು ಇನ್ಸ್ಟೆಂಟ್ ಆಗಿ ತೊಗೊಂಬರ್ಬೋದು.
100%
ಸೊ ನೀವು ಬನ್ನಿ, ಅಂಗಡಿಗೆ ಒಂದ್ಸತಿ ಬನ್ನಿ, ಬಂದು ನೋಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಮಾತ್ರನೇ ಖರೀದಿ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿಯಾದ ಫೋರ್ಸಬಲ್ ಮಾಡೋದಿಲ್ಲ ನಿಮ್ಮನ್ನ, ಖಂಡಿತ ಲೈಕ್ ಅರ್ಜಿ ಮಾಡೋದಿಲ್ಲ.
ಎಸ್.
ನೀವು ತಗೊಳ್ಳೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ದಯವಿಟ್ಟು ನೀವು ಹೇಳ್ಬಿಟ್ಟು ಎದ್ದು ಹೋಗ್ಬಿಡ್ಬೋದು. ಸೊ ಈ ಸೀರೆಗಳ ಪ್ರೈಸ್ ಬಂದ್ಬಿಟ್ಟು ನಿಮಗೆ 500 ರೂಪಾಯಿ ಆಗಿರುತ್ತೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಸಾಫ್ಟಿ, ಬನಾರಸ್ ಸಾಫ್ಟಿ 550ನಲ್ಲಿ ಕೊಡ್ತಾ ಇದ್ದೀನಿ, 550 ರೂಪಾಯಿ.
ಬನಾರಸ್ ಸಾಫ್ಟ್. <laughs>
ಫ್ರೆಶ್ ಪೀಸ್, ಇನ್ನು ಪೇಪರ್ ಕೂಡ ನಿಮ್ಮ ಮುಂದೆನೆ ಓಪನ್ ಮಾಡ್ತಾ ಇದೀನಿ. ಬೆಲೆ ಬರೀ 550 ರೂಪಾಯಿ. 10 ಪೀಸ್ ಮೇಲೆ ತಗೊಂಡ್ರೆ ನಿಮ್ಗೆ ಇದ್ರ ಬೆಲೆ ಆಗತ್ತೆ ಬರೀ 500 ರೂಪಾಯಿ, 500 ರುಪೀಸ್.
500 ರುಪೀಸಾ?
ಬನ್ನಿ ಖರೀದಿ ಮಾಡಿ. ಯಾರ ಸೇಲ್ಸ್ ಮಾಡೋರಿದ್ರೆ ಬನ್ನಿ, ಇನ್ನೂ ಕಡಿಮೆ ಕೊಟ್ಬಿಡ್ತೀನಿ.
ವಾವ್.
ಸೇಲ್ಸ್ ಮಾಡೋರು ಯಾರೋ ಮನೇಲಿ ಸೇಲ್ ಮಾಡೋರಿದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀನಿ. ಇದ್ರ ಜೊತೆನಲ್ಲಿ ನೋಡಿ, ಈ ಪ್ರಿಂಟ್ ಕೂಡ ನಿಮ್ಗೆ ಅದೇ ಬೆಲೆಯಲ್ಲಿ ಕೊಡ್ತೀನಿ.
ಆಕ್ಚುಲ್ ಆಗಿದೆ ಇದು ಒಂದೊಳ್ಳೆ ಡೀಲ್ ಸರ್.
Digital print,
ಬರೀ 550 ರೂಪಾಯಿಗೆ softy silk.
Digital print ಕೂಡ ನಿಮ್ಗೆ 550 ನಲ್ಲಿ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್, ಒಳ್ಳೆ ಆಫರ್. ಈ ಸಲ ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಧಮಾಕ ಆಫರ್. ಬನ್ನಿ ಖರೀದಿ ಮಾಡಿ ನೋಡಿ, ತಗೊಳ್ಳಿ. ಸಾಫ್ಟಿ ಪ್ರಿಂಟ್ ಕೂಡ 550 ರೂಪಾಯಿ ನೋಡಿ. ಬ್ಯೂಟಿಫುಲ್ ಐಟಮ್ ನೋಡಿ, ವೆರೈಟಿ ಆಫ್ ಕಲೆಕ್ಷನ್ಸ್ ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಸಾರೀಸ್ ನೋಡಿ. ಎಲ್ಲ latest varieties, excellent item. Softy 550 ನಲ್ಲಿ ಆಫರ್ ಪ್ರೈಸ್. ಇದೆಲ್ಲ ಬಂದು ನಿಮ್ಗೆ 550 rupees madam.
Perfect. So friends, ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 550 ರೂಪಾಯಿಗೆ ಸಾಫ್ಟಿ ಸಿಲ್ಕ್ ನಿಮ್ದಾಗಿಸ್ಕೊಳ್ಳಿ.
ಈಗ ನಾನ್ ನಿಮಗೆ ತೋರಿಸ್ತಾ ಇದೀನಿ 650 ರೂಪಾಯಿ ಒಂದು ಆರ್ನಿ ಸಾರಿ. 650 ರೂಪಾಯಿ ಆರ್ನಿ ಸಾರಿ ನೋಡಿ ಹೆಂಗಿದೆ ಸಾರಿ, ಸೂಪರ್ ಆಗಿದೆ. ಎಲ್ಲ ಉಟ್ಕೊಳ್ಳಂತ ಸೀರೆಗಳ ಸೂಪರ್ ವೆರೈಟಿ, ಕ್ಲಾಸ್ ಆಗಿದೆ. ವೆರೈಟಿ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ಮೇಡಮ್ ನೋಡಿ 650 ನಲ್ಲಿ.
ವಾವ್. ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 650 ರೂಪಾಯಿಗೆ ಆರ್ನಿ ಸಿಲ್ಕ್ ಸ್ಯಾರೀಸ್ಗಳು. ಇದು ಕೂಡ ಬೇಕಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು. ಸೊ ಯೂಶಲಿ ಸರ್ ವಿಡಿಯೋಸ್ನ ಒಂದು 2 ಇಯರ್ಸ್ ಇಂದ ರೆಗ್ಯುಲರ್ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ.
ಹೌದು,
ಪ್ರೈಸ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಮಗೆ ರೆಡ್ಯೂಸ್ ಅಷ್ಟೇ ಮಾಡ್ತಾ ಇದ್ರೆ, ಯಾವುದೇ ರೀತಿಯಾದ ಪ್ರೈಸ್ ಇನ್ಕ್ರೀಷನ್ಸ್ ಇದ್ರಲ್ಲಿ ಇರೋದಿಲ್ಲ. ಅದರಲ್ಲಿ ಎಕ್ಸ್ಟ್ರಾ ಏನು ಹೇಳೋದು, ಲೈಕ್ ಡಿಸ್ಕೌಂಟ್ಸು ಮತ್ತೆ ಆಫರ್ಸ್ ಎಲ್ಲ ಕೂಡ ಮಾಡಿ ಕೊಡ್ತಾ ಇದ್ರೆ, ನಿಮಗೆ ಏನಾದರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆಗೆ ಇದೊಂದು ಅಂಗೂರಿ ಮೇಡಮ್, ಇದು ಕೂಡ ನಿಮಗೆ 650ನೇ, 650 ರೂಪಾಯಿ ಮೇಡಮ್.
ಎಸ್, ಅಂಗೂರಿ 650 ರೇಂಜಲ್ಲಿ ಅಂಗೂರಿ ಸಿಲ್ಕ್ ಸ್ಯಾರಿ.
ವೆರೈಟಿ ಅಂತ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್. ಉಟ್ರೆ ಉಟ್ಟವ್ರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ವೆರೈಟಿ. ಇದು ಕೂಡ 650ನೇ. ಈ ಸಲ 650ನಲ್ಲಿ ಒಂದು ಹೊಸ ವೆರೈಟಿ ಧಮಾಕ ಪ್ರೈಸ್ ಅಲ್ಲಿ ತಂದಿದ್ದೀನಿ. ಸಖತ್ತಾಗಿದೆ ಮೇಡಮ್. ನೋಡಿ ಮೇಡಮ್, ಇದು ಬಂದು ಮಿನಿ ಕಂಚಿ ಸಾರಿ. ಈ ಸಲ ನಾನು ನಿಮ್ಗೆ 650 ರೂಪಾಯಿ ಕೊಡ್ತಾ ಇದೀನಿ. ಯಾರಾದ್ರೂ ಗಿಫ್ಟಿಂಗ್ ಪರ್ಪಸ್ ತರ ಕೊಡೋರು ಇದ್ರೆ ಬಂದು ಖರೀದಿ ಮಾಡಿ. ತುಂಬಾ ಚೆನ್ನಾಗಿದೆ ವೆರೈಟಿ ಅಂತೂ ಸೂಪರ್ ಆಗಿದೆ ನೋಡಿ.
ಓಕೆ
ಇದು ಬಂದು ನಿಮ್ಗೆ 650 ರೂಪಾಯಿ ಮೇಡಮ್. ಹೆಂಗಿದೆ ಅಂತ ನಾನು ಹೇಳೋದಕ್ಕಿಂತ ನೀವು ನೋಡಿ ಹೇಳ್ಬೇಕು ವೆರೈಟಿ ಹೇಗಿದೆ ಅಂತ. 650 ರೂಪಾಯಿ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀನಿ. ಸಖತ್ತಾಗಿದೆ ನೋಡಿ. ಈ ವಾಯ್ಸ್ ನ ಕೇಳಿಸ್ಕೊಂಡು ನಮ್ ಭರತ ಕೆಳಗಡೆಯಿಂದ ಮೇಲ್ಗಡೆಗೆ ಬಂದ್ಬಿಟ್ಟ ನೋಡಕ್ಕೋಸ್ಕರ, ಅಷ್ಟು ಚೆನ್ನಾಗಿದೆ ವೆರೈಟಿ. ಬರೀ 650 ರೂಪಾಯಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲಾ ಕಲರ್ಸ್ಗಳು ಲೇಟೆಸ್ಟ್ ಆಗಿದೆ. ವೆರೈಟಿ ಅಂತೂ ಸೂಪರ್ ಆಗಿದೆ. 650 ಮೇಡಮ್ ಇದು. ಲುಕ್ ವೈಸ್ ಸೂಪರ್. 650 ರೂಪಾಯಿ. ಯಾವ್ದು ಬೇಕಾ ಖರೀದಿ ಮಾಡಿ, 650 ರೂಪಾಯಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 650 ರೇಂಜಲ್ಲಿ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಸರಿ, ಒಂದು ಧಮಾಕ ಪ್ರೈಸ್ ಅಲ್ಲಿ ಒಂದು ಎಕ್ಸಲೆಂಟ್ ಐಟಮ್ ತಂದಿದೀವಿ.
ಹಾಂ ಹಾಂ
ಪ್ಪೋಚಂಪ್ಪಲ್ಲಿ style madam, super item. ಬೆಲೆ ಎಷ್ಟು ಗೊತ್ತಾ ಮೇಡಮ್? ಬರೀ 750 ರೂಪಾಯಿ, 750 ಮೇಡಮ್.
750ನಾ?
ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟ್ ಮೇಡಮ್. ಯಾಕಂದ್ರೆ ನಮ್ಮನ್ನ ಇವತ್ತು ಕಸ್ಟಮರ್ಸ್ ಎಷ್ಟು ಆಶೀರ್ವಾದ ಮಾಡ್ತಾ ಇದಾರೆ ಅಂತಂದ್ರೆ ಹುಡುಕೊಂಡ್ ಬರ್ತಾರೆ ನಮ್ಮನ್ನ.
ಹ್ಮ್.
ಆ ಉದ್ದೇಶಕ್ಕೆ ನಮ್ಮ ಕಸ್ಟಮರ್ ಯಾವಾಗಲೂ ಹ್ಯಾಪಿ ಆಗಿರ್ಲಿ ಅಂತ ಈ ಸಲ ಬರೀ 750 ರೂಪಾಯಿಗೆ ಎಕ್ಸಲೆಂಟ್ ಐಟಮ್ ಕೊಡ್ತಾನೆ. ಯಾಕಂತಂದ್ರೆ ನನಗೆ ರಿಪೀಟೆಡ್ ನಮಗ್ ಬರ್ತಾರೆ ಕಸ್ಟಮರೇ ಬರ್ತಾ ಇದ್ದಾರೆ. ಹಾಗಾಗಿ ನಮ್ ಕಸ್ಟಮರ್ ಖುಷಿಯಾಗಿರ್ಬೇಕು ಮೇಡಮ್. ನಮ್ಗಿಂತ ಇಂಪಾರ್ಟೆಂಟ್ ನಮ್ಮ ಕಸ್ಟಮರ್. ನೋಡಿ ಇದೆಲ್ಲ ಹೇಗಿದೆ ವೆರೈಟೀಸ್. ಈ ಸಲ 750 ರೂಪಾಯಿ ಕೊಡ್ತಾ ಇದೀನಿ. ಯಾರನ್ನ ಈ ಬಟ್ಟೆ ಅಂತೂ ಸಖತ್ತಾಗಿದೆ, ಬಂದು ಟಚ್ ಮಾಡಿ ಫೀಲ್ ಮಾಡಿ ಖುಷಿ ಖುಷಿಯಾಗಿ ತಗೊಂಡೋಗಿ. ಬರೀ 750 ರೂಪಾಯಿ.
ಓಕೆ, ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, 750 ರೇಂಜಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ಒಂದು top dyed item brocade saree with ಕುಚ್, ವಿತ್ ಕುಚ್ ಕೂಡ ಬರುತ್ತೆ.
okay. ಹಾಂ ಹಾಂ.
ಇದ್ರ ಬೆಲೆ ಮೇಡಮ್ ನಿಮಗೆ ಫಸ್ಟ್ ಐಟಮ್ ನೋಡಿ ಮೇಡಮ್, ಪೇಪರ್ ಕೂಡ ಈಗಲೇ ಓಪನ್ ಮಾಡ್ತೇನೆ. ಇದ್ರ ಬೆಲೆ ನಿಮಗೆ 800 ರೂಪಾಯಿ ಮೇಡಮ್.
ವಾವ್.
ನಾನು ಈ ಸಲ ಕೊಡ್ತಾರ ಪ್ರತಿಯೊಂದು ಐಟಮ್ ನಮ್ಮ ಕಸ್ಟಮರ್ ಹ್ಯಾಪಿ ಆಗ್ಬೇಕು, ಆ ತರ ಐಟಮ್ ಕೊಡ್ತಾ ಇದೀನಿ.
ಹ್ಮ್.
800 ರೂಪಾಯಿಗೆ ಒಂದು ಎಕ್ಸಲೆಂಟ್ ಐಟಮ್. ಲುಕ್ ನೋಡಿ ಮೇಡಮ್ ಹೇಗಿದೆ. 800 ರುಪೀಸ್ಗೆ ವೆರೈಟಿ ಹೆಂಗಿದೆ ಅಂತ ನೋಡಿ ಖರೀದಿ ಮಾಡಿ.
<laughs>
ಬ್ಯೂಟಿಫುಲ್ ಐಟಮ್, ಬರೀ 800 ರೂಪಾಯಿ ನೋಡಿ, 800 ರುಪೀಸ್. ಬಟ್ಟೆ ಅಂತೂ ಸಖತ್ತಾಗಿದೆ ಮೇಡಮ್.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಬರೀ 800 ರುಪೀಸ್ಗೆ ಎಷ್ಟು ಸೂಪರ್ ಆಗಿದೆ ಅಂತ. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ 900 ರುಪೀಸ್ ಅಲ್ಲಿ ಒಂದು ಶಂಕು design, beautiful item, beautiful item, ಸಖತ್ತಾಗಿದೆ, ವೆರೈಟಿ ಆಗಿದೆ, ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ.
Okay.
900 ರುಪೀಸ್ ಅಲ್ಲಿ ಒಂದು ಎಕ್ಸಲೆಂಟ್ ಐಟಮ್ ವಿತ್ ಕುಚ್ಚು, ವಿತ್ ಕುಚ್ಚು ಕೂಡ ಬರುತ್ತೆ.
ಹಾಂ ಹಾಂ.
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಬರೀ 900 ರೂಪಾಯಿಗೆ ವೆರೈಟಿ ಆಫ್ ಕಲೆಕ್ಷನ್ ಸಾರಿನ ನಾನು ನಿಮಗೆ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್ ನೋಡಿ, ಚೆನ್ನಾಗಿದೆ, ತಗೊಳ್ಳಿ. ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿದೆ ಮೇಡಮ್. ಈ ಡಿಸೈನ್ ಆಗ್ಬೋದು, ಕಲರ್ ಆಗ್ಬೋದು, ವೆರೈಟಿ ಆಗ್ಬೋದು, ಟೋಟಲಿ ನ್ಯೂ ಆಗಿದೆ ನೋಡಿ.
ಹ್ಮ್.
ಇದು ಬಂದು ನಿಮಗೆ 900 ರುಪೀಸ್ ಆಗಿರುತ್ತೆ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 900 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಇದನ್ನು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು 1000 ರುಪೀಸ್ ಅಲ್ಲಿ ಒಂದು contrast saree with body lines, big border saree madam.
hmm.
ಸಖತ್ತಾಗಿದೆ ಸಾರಿ, ಎಕ್ಸಲೆಂಟ್ ಸಾರಿ ಇದು.
ಹ್ಮ್. ಹ್ಮ್.
ಬೆಲೆ ಬಂದು ನಿಮಗೆ 1000 ರುಪೀಸ್ ಮೇಡಮ್.
1000 ರೂಪಾಯಿ.
ಈ ಕ್ಲಾತ್ ಬಾರ್ಡ್ರು ನೀವು ಬಂದು ಟಚ್ ಮಾಡಿ, ತುಂಬಾನೇ ಸಾಫ್ಟ್ ಆಗಿದೆ ಬಟ್ಟೆ.
ಓಕೆ. ಹ್ಮ್. ಹ್ಮ್.
ಉಟ್ರೆ ಉಟ್ಟೋರ್ ಖುಷಿ ಆಗ್ತಾರೆ. ಫ್ರಂಟ್ ಟು ಬ್ಯಾಕ್ ಫಿನಿಶಿಂಗ್ ಬರುತ್ತೆ, ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಅಷ್ಟು ನೀಟ್ ಆಗಿರೋ ಸಾರಿ. ನಿಮಗೆ ಬೆಲೆ ಬಂದಿದ್ದು 1000 ರುಪೀಸ್ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ,
ಸೊ ಫ್ರೆಂಡ್ಸ್ 1000 ರುಪೀಸ್ಗೆ ನೋಡ್ತಾ ಇದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಸೀರೆಗಳು.
ಸಖತ್ತಾಗಿದೆ ಮೇಡಮ್. ಇದು ಬಂದ್ಬಿಟ್ಟು ವೆರೈಟಿ ಅಂತೂ ಸೂಪರ್ ಆಗಿದೆ ನೋಡಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ,
ಹ್ಮ್. ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್ ಈ ಸೀರೆಗಳು ಯಾರಿಗಾದ್ರು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್. ಇವತ್ತಿನ ವಿಡಿಯೋದಲ್ಲಿ ಮೇಡಮ್ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಇನ್ನಷ್ಟು ಡಿಸೈನ್ಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.